ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ ಕರೆಂಟ್ ಸಿಚುವೇಶನಲ್ಲಿ? ಇದು ನೀವು ಇವಾಗ ಅವರನ್ನು ಪ್ರೀತಿ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಜೊತೆ ಸರಿಯಾಗಿ ನಡ್ಕೊಳ್ತಾ ಇಲ್ಲ, ಅವಾಯ್ಡ್ ಮಾಡ್ತಾ ಇದ್ದಾರೆ, ಅಥವಾ ನಂಬರ ಬ್ಲಾಕ್ ಮಾಡಿರ್ಬೋದು. ನೋಡುವ, ಪ್ರಾರ್ಥನೆ ಮಾಡಿ. ಇಲ್ಲಿ ನಿಮ್ಮ ವ್ಯಕ್ತಿ ತುಂಬ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ರು, ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು, ಆ ಥರ ಇರಬೇಕು, ಈ ಥರ ಇರಬೇಕು ಅಂತ ತುಂಬ ಆಸೆ ಕನಸುಗಳನ್ನು ನಿಮ್ಮ ಜೊತೆ ಹೇಳ್ಕೊಳ್ತಾ ಇದ್ರು. ಬಟ್ ಇಲ್ಲಿ ಕೆಲವೊಂದು ಸಿಚುವೇಶನ್ಗಳು ಅವರ ಲೈಫಲ್ಲಿ ಸಡನ್ನಾಗಿ ಆಗುತ್ತೆ. ಸೊ ಹಾಗಾಗಿ ಆ ವ್ಯಕ್ತಿ ಒಂದು ರೀತಿಯಲ್ಲಿ ಅವರ ಬಿಹೇವಿಯರಲ್ಲಿ ಚೇಂಜಸನ್ನು ಮಾಡ್ಕೊಳ್ತಾರೆ, ಅಥವಾ ನಿಮ್ಮ ಜೊತೆ ಜಗಳ ಮಾಡಲಿಕ್ಕೆ ಅದು ಸಿಚುವೇಶನ್ ಒಂದು ಕಾರಣ ಆಗುತ್ತೆ. ಪರಿಸ್ಥಿತಿಗಳು ತುಂಬ ಕೆಟ್ಟದಾಗಿದ್ರು ಆ ವ್ಯಕ್ತಿ ಅಷ್ಟು ಕೆಟ್ಟದಾಗಿ ನಡ್ಕೊಳ್ಳಿಲ್ಲ. ಬಟ್ ನಿಮಗೆ ಸ್ವಲ್ಪ ಅಂದರೆ ಅವರು ಹೇಳಿದಂತಹ ಮಾತು ಅಥವಾ ಅವರು ನಡ್ಕೊಳ್ಳುವಂತಹ ರೀತಿ ಎಲ್ಲನೂ ನಿಮಗೆ ಇಲ್ಲಿ ಸಮಸ್ಯೆಯನ್ನು ಉಂಟು ಮಾಡ್ತಾ ಉಂಟು, ಅಥವಾ ನಿಮ್ಮ ಮನಸ್ಸಿಗೆ ತುಂಬ ನೋವನ್ನು ಕೊಡ್ತಾ ಉಂಟು. ಇಲ್ಲಿ ಅವರ ಬಿಹೇವಿಯರೇ ನಿಮಗೆ ಇವಾಗ ಸ್ವಲ್ಪ ಮನಸ್ಸಿಗೆ ತುಂಬ ನೋವು ಕೊಡ್ತಾ ಉಂಟು. ಒಮ್ಮೆ ಸರಿ ಇರ್ತಾರೆ, ಇನ್ನೊಮ್ಮೆ ಸರಿ ಇರಲ್ಲ, ನಂಬರ ಬ್ಲಾಕ್ ಮಾಡ್ತಾರೆ, ಏನೇನೋ ಹೇಳ್ತಾರೆ, ಏನು ಹೇಳ್ತಾ ಇದ್ದಾರೆ ಒಂದು ಕೂಡ ಕ್ಲಾರಿಟಿ ಇಲ್ಲ. ತುಂಬ ನೋವು ಅನುಭವಿಸ್ತಾ ಇದ್ದೀರಾ ನೀವು. ಅಲ್ಲಿ ಅವರು ಕೂಡ ಹಾಗೇನೆ. ಬಟ್ ಏನಂದರೆ ಅವರ ಲೈಫಲ್ಲಿ ತುಂಬ ಸಮಸ್ಯೆ ಉಂಟು, ನೀವು ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನೀವಂದರೆ ನಿಮಗೆ ಬೇಕಾಗಿರೋದು ಅವರದ್ದು ಪ್ರೀತಿ, ಅವರದ್ದು ಟೈಮು. ಬಟ್ ಆ ವ್ಯಕ್ತಿಗೇನು ಲೈಫಲ್ಲಿ ತುಂಬ ಸಮಸ್ಯೆ ಉಂಟು. ಅಂದರೆ ಇಲ್ಲಿ ಒಂದು ಸಾಲ್ವ್ ಆದ ತಕ್ಷಣ ಇನ್ನೊಂದು ಪ್ರಾಬ್ಲಮ್ ಬರ್ತದೆ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಅದು ಏನಂದರೆ ಮೇಲಿಂದ ಮೇಲೆ ಆ ವ್ಯಕ್ತಿಯ ಲೈಫಲ್ಲಿ ಕೆಲವೊಂದು ತುಂಬ ಸ್ಟಕ್ ಎನರ್ಜಿ ಇರ್ಬೋದು, ಅಥವಾ ಬಾಹ್ಯವಾಗಿ ಏನೇ ಒಂದು ಸಮಸ್ಯೆ ಬರ್ತಾ ಇರ್ಬೋದು ಔಟ್ಸೈಡಿಂದ, ಅಥವಾ ಫ್ಯಾಮಿಲಿ ಇಶ್ಯೂ ಇರ್ಬೋದು. ಎಲ್ಲನೂ ಆ ವ್ಯಕ್ತಿಗೆ ಒಂದು ಥರ ಕಟ್ಟಿ ಹಾಕಿದ ಥರ. ಇವಾಗ ನೀವು ಎಷ್ಟೇ ಪ್ರೀತಿ ತೋರಿಸಿದ್ರು ನಿಮ್ಮ ಜೊತೆ ಒಂದು ಪ್ರೀತಿಯಿಂದ ಮಾತನಾಡ್ಲಿಕ್ಕೆ ಆಗ್ತಾ ಇಲ್ಲ ಆ ವ್ಯಕ್ತಿಗೆ. ಅಂದರೆ ಅರ್ಥ ಮಾಡ್ಕೊಳ್ಳಿ ಆ ವ್ಯಕ್ತಿಯ ಸಿಚುವೇಶನ್ ಯಾವ ಥರ ಉಂಟು, ನೀವಿಲ್ಲಿ ಏನು ಮಾಡ್ತಾ ಇದ್ದೀರಾ, ಆ ವ್ಯಕ್ತಿಯ ಬಗ್ಗೆ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತೀರಾ, ಏನೋ ಅವರ ಲೈಫಲ್ಲಿ ಬೇರೆ ಯಾರೋ ಇದ್ದಾರೆ, ಅವರಿಗೆ ನಾನಂದರೆ ಇಷ್ಟ ಇಲ್ಲ, ನಮ್ಮನ್ನು ಬಿಟ್ಬಿಡ್ತಾರೋ ಏನೋ ಹಾಗೆ ಹೀಗೆ ಅಂತ. ಅಂದರೆ ನಿಮ್ಮ ಮನಸ್ಸು ನನಗೆ ಅರ್ಥ ಆಗುತ್ತೆ, ನೀವಿಲ್ಲಿ ನೋವು ಅನುಭವಿಸ್ತಾ ಇದ್ದೀರಾ, ಅವರು ಕೂಡ ಅಲ್ಲಿ ನೋವು ಅನುಭವಿಸ್ತಾ ಇದ್ದಾರೆ. ಬಟ್ ಸಿಚುವೇಶನ್ಗಳು ಬೇರೆ ಬೇರೆ. ನಿಮಗೆ ನಿಮ್ಮ ವ್ಯಕ್ತಿಯ ಪ್ರೀತಿ ಬೇಕು, ಅವರ ಕಮಿಟ್ಮೆಂಟ್ ಬೇಕು, ಅವ್ರು ನಿಮ್ಮ ಜೊತೆ ಇರಬೇಕು, ಖುಷಿಯಾಗಿರಬೇಕು. ಬಟ್ ಆ ವ್ಯಕ್ತಿಯ ಜೀವನದಲ್ಲಿ ಅಷ್ಟೊಂದು ಸಮಸ್ಯೆ ಇರುವಾಗ ಇಲ್ಲಿ ಖುಷಿಯಾಗಿರ್ಲಿಕ್ಕೆ ಆಗ್ತಾ ಉಂಟಾ? ಕೆಲವರ ಲೈಫಲ್ಲಿ ಥರ್ಡ್ ಪಾರ್ಟಿ, ಸೊ ಥರ್ಡ್ ಪಾರ್ಟಿಯಿಂದಲೂ ಅವರಿಗೆ ಸಮಸ್ಯೆ ಆಗ್ತಾ ಉಂಟು, ಅಲ್ಲಿ ಏನು ಖುಷಿಯಾಗಿಲ್ಲ ಅವರು. ಇವಾಗ ಕೆಲವರಿಗೆ ಇಲ್ಲಿ ಇದೆಲ್ಲ ಸಿಚುವೇಶನ್ ಯಾವಾಗ ಸರಿ ಹೋಗುತ್ತೆ, ನಾನು ಯಾವಾಗ ಖುಷಿಯಾಗಿರ್ತೇನೆ, ಅಯ್ಯೋ ನಾನು ನನ್ನ ಹುಡುಗಿಗೆ ಮೋಸ ಮಾಡ್ತಾ ಇದ್ದೇನಾ, ಅಥವಾ ನನ್ನ ಹುಡುಗನ ಜೊತೆ ಜಗಳ ಮಾಡ್ತಾ ಇದ್ದೇನಾ, ಯಾವುದನ್ನು ಕೂಡ ಶೇರ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ದ್ವಂದ್ವ ಪರಿಸ್ಥಿತಿ, ದ್ವಂದ್ವ ಮನಸ್ಥಿತಿ ಎಲ್ಲನೂ ಒಟ್ಟೊಟ್ಟಿಗೆ. ಸೊ ಇಲ್ಲಿ ಸಿಚುವೇಶನ್ಗಳು ಸ್ವಲ್ಪ ಅಷ್ಟೇ ಇವಾಗ ಫೇವರೇಬಲ್ ಆಗಿ ಇಲ್ಲ ಇದು.
ವೇಟ್ ಮಾಡಬೇಕು ನೀವು. ನಿಮ್ಮ ವ್ಯಕ್ತಿಯ ಪ್ರೀತಿ ಬೇಕು, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಇರಬೇಕು, ಖುಷಿಯಾಗಿ ಇರಬೇಕು ಅಂದರೆ ಮತ್ತೆ ಪ್ರಾರ್ಥನೆ ಮಾಡಿ. ಖಂಡಿತವಾಗಿ ನಿಮಗೆ ಇಲ್ಲಿ ಒಂದು ದೇವರ ಅನುಗ್ರಹ ಅನ್ನೋದುಂಟು. ಸೊ ಇಲ್ಲಿ ಒಂದು ಮಿರಾಕಲ್ ಅನ್ನೋದು, ಚಮತ್ಕಾರ ಅನ್ನೋದು ಸದ್ಯದಲ್ಲಿ ವಿದಿನ್ 3 to 4 ಮಂತ್ಸಲ್ಲಿ ಆಗುತ್ತೆ. ಸೊ ಅಷ್ಟು ಬೇಕಾ ಟೈಮ್ ಅಂತ ಕೇಳ್ಬೋದು. ಬಟ್ ಅಲ್ಲಿ ನೋಡಿ, ಅವರ ಸಮಸ್ಯೆ ತುಂಬ ಉಂಟು. ಇಲ್ಲಿ ಸ್ಟಕ್ ಎನರ್ಜಿ ಉಂಟು, ಕನ್ಫ್ಯೂಷನ್ ಉಂಟು, ಕ್ಲಾರಿಟಿ ಇಲ್ಲ. ಸಮಯ ಸಂದರ್ಭ ನಿಮ್ಮ ಪ್ರೀತಿ ಇರ್ಬೋದು ಅಥವಾ ನಿಮ್ಮ ವ್ಯಾಲ್ಯೂ ಇರ್ಬೋದು ನಿಮ್ಮ ವ್ಯಕ್ತಿಗೆ ಅರ್ಥ ಮಾಡಿಸುತ್ತೆ. ಸೊ ನೀವು ಕೂಡ ಇಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಅತಿಯಾಗಿ ನೆಗೆಟಿವ್ ಎನರ್ಜಿಯಲ್ಲಿ ಇರಬೇಡಿ. ತುಂಬ ಕೆಟ್ಟದಾಗಿ ಅಥವಾ ನೆಗೆಟಿವ್ ಆಗಿ ಏನೋ ನನ್ನ ಜೀವನ ಹಾಳಾಗೋಯ್ತು, ನಮ್ಮ ಹುಡುಗ ಸಿಕ್ಕಲ್ಲ, ಹುಡುಗಿ ಸಿಕ್ಕಲ್ಲ, ಸೊ ಇಲ್ಲ ನನ್ನ ಲೈಫಲ್ಲಿ ನಾನು ಖುಷಿಯಾಗಿರೋದೇ ಇಲ್ಲ, ಸೊ ಆ ಥರ ಎಲ್ಲ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಸ್ಟಕ್ ಎನರ್ಜಿಯಲ್ಲಿ ಇರಬೇಡಿ, ನೆಗೆಟಿವ್ ಎನರ್ಜಿಯಲ್ಲಿ ಇರಬೇಡಿ, ಪಾಸಿಟಿವ್ ಆಗಿರಿ. ಆದಷ್ಟು ನಿಮ್ಮನ್ನು ನೀವು ಸಮಾಧಾನದಿಂದ ಇರುವ ಥರ ನೋಡ್ಕೊಳ್ಳಿ. ನೋಡಿ, ರೋಸ್ ಕ್ರಾಸ್ ಅನ್ನುವ ಒಂದು ಬ್ರಾಸ್ಲೆಟ್ ಸಿಗುತ್ತೆ. ಸೊ ಇದು ಅಂದರೆ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ನೀವು ಅಂದ್ಕೊಳ್ಬೋದು ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ ಇಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಕ್ರಿಸ್ಟಲ್ಗೆ ತುಂಬ ಶಕ್ತಿ ಇರುತ್ತೆ, ಅದು ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ. ಸೊ ನಾನೇನು ನನ್ನ ಕ್ಲೈಂಟಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ, ಅದನ್ನೇ ನಾನು ನಿಮಗೆ ಇಲ್ಲಿ ಸರ್ಟಿಫೈಡ್ ಕಂಪನಿಯದ್ದು ಲಿಂಕ್ ಹಾಕಿರ್ತೇನೆ, ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಯಾರಿಗಾದ್ರೂ ಬೇಕಿದ್ದರೆ ಪರ್ಚೇಸ್ ಮಾಡಿ. ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ತಮ್ಮ ಎಡಗೈಗೆ ಇದನ್ನು ಧರಿಸ್ಕೊಳ್ಬೇಕಾಗುತ್ತೆ. ತುಂಬ ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ. ನೀವಂದರೆ ಇವಾಗ ಅವ್ರು ನಿಮ್ಮ ಜೊತೆ ಸರಿಯಾಗಿ ಮಾತನಾಡ್ತಾ ಇಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ಇಲ್ಲಿ ರಿಲೇಷನ್ಶಿಪ್ಪಲ್ಲಿ ಜಗಳ ಆಗ್ತಾ ಉಂಟು, ಅವರಿಗೆ ನನ್ನನ್ನು ನೋಡಿದರೆ ಆಗಲ್ಲ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ಇದು ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ. ಸೊ ಹಾಗಾಗಿ ಇದನ್ನು ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಎಡಗೈಗೆ ಧರಿಸ್ಬೇಕು. ಹಾಗೆಯೇ ನೈಟ್ ಮಲಗುವಾಗ ಇದನ್ನು ತೆಗೆದಿಡಬೇಕು. ಸೊ ಇದು ಅಂದರೆ ಒಂದು the best solution ಅಂತ ಹೇಳ್ತೇನೆ. ಸೊ ಇದರ ರೇಟ್ ಕೂಡ ಕಡಿಮೆ ಉಂಟು, ಸರ್ಟಿಫೈಡ್ ಕಂಪನಿಯದ್ದೇ ಸಿಗುತ್ತೆ, ಒರಿಜಿನಲ್ಲೇ ಸಿಗುತ್ತೆ. ಪ್ರತಿಯೊಬ್ಬರು ಧರಿಸಿ ತುಂಬ ರಿಸಲ್ಟ್ ಒಳ್ಳೆಯದು ಕೊಡುತ್ತೆ ಇದು, ಅದು ನಿಮಗೇನೆ ಗೊತ್ತಾಗ್ತಾ ಹೋಗುತ್ತೆ. ಮತ್ತು ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಇದ್ದರೆ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಯಾವುದೇ ಸಮಸ್ಯೆ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದ್ದು, ಆಸ್ತಿಯ ವಿಷಯ ಅಥವಾ ಕೋರ್ಟಿನಲ್ಲಿರುವಂತಹ ಕೇಸ್, ಪ್ರೇಮಿಗಳ ಮಧ್ಯೆ ಸಮಸ್ಯೆ ಇರ್ಬೋದು, ಅಥವಾ ಮ್ಯಾರೇಜ್ ರಿಲೇಟೆಡ್, ಜಾಬ್ ರಿಲೇಟೆಡ್, ಮಾಟ Mantra ವಶೀಕರಣ, ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೇನೆ. ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ನೀವೇನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನೇ ರಿಪ್ಲೈ ಮಾಡಿದ ನಂತರ, ನೀವು ನೋಡಿದ ನಂತರ ಡಿಲೀಟ್ ಮಾಡ್ತೇನೆ. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಹಾಗೆಯೇ ಏನೇ ಒಂದು ಸಮಸ್ಯೆ ಇದ್ರೂ ಹೇಳಿ. ಅಂದರೆ ನನ್ನ ಪರ್ಸ್ನಲ್ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ಕಮೆಂಟಲ್ಲಿ ಹೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮುಂದೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗ, ಪರ್ಸ್ನಲ್ ರೀಡಿಂಗ್ ಮಾಡಿದಾಗ ಸೊ ನಿಮಗೆ ಅದು ಸಿಗುತ್ತೆ. ಕೆಲವೊಂದು ಮಂತ್ರಗಳನ್ನು ಕೂಡ ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಕೂಡ ಹೇಳಿಕೊಡ್ತೇನೆ, ಕೆಲವೊಂದನ್ನು ನಾನೇ ಮಾಡ್ತೇನೆ. ಹಾಗಾಗಿ ಯಾರಿಗೆಲ್ಲ ಪರ್ಸನಲ್ ಅಂದರೆ ಪ್ರಾರ್ಥನೆ ಮಾಡಬೇಕು, ಸೊ ಕಮೆಂಟಲ್ಲಿ ಹೇಳಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.